ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ
68,000.
68,000. ಹೋರಿಗಳ? ಏನು ಸಂತೆ ಜೋರಾಗಿ ಸೇರಿದಂಗೆ ಕಾಣುತ್ತೆ ಅಲ್ವಾ? ಈ ವರ್ಷದ ಕೊನೆಯ ಸಂತೆ, 2024ರ ಕೊನೆಯ ಸಂತೆ ಇದು.
ಮುಂದೆ ಕಟ್ಟಲ್ವಾ?
ಹಾಂ, ಅಲ್ಲ, ಮುಂದೆ 2025 ಹೊಸ ವರ್ಷ ಅಲ್ವಾ?
ಮುಂದೆ ಕಟ್ಟಲ್ವಾ? ಹೊಸ ವರ್ಷ.
ಹೊಸ ವರ್ಷ, ಈ ವರ್ಷದ ಕೊನೆಯ ಸಂತೆ. ಓ ನಮಸ್ಕಾರ ನಮಸ್ಕಾರ. ಬಾ, ನಮಸ್ಕಾರ ನಮಸ್ಕಾರ. ಹೌದಾ, ಬಂದೆ ಬಂದೆ. ಈ ಕಡೆ ಬನ್ನಿ. <laughs> ಇಲ್ಲಿ ಏನು ಬೆಲೆ ಕಟ್ಟಿದ್ದೀರಾ?
ಸರ್ 1.5 ಲಕ್ಷ ಹೇಳ್ತಾ ಇದ್ದೀವಿ.
1.5 ಲಕ್ಷ.
ಮುಂದ್ಗಡೆ ಬನ್ನಿ, ಮುಂದ್ಗಡೆ ಬನ್ನಿ.
ಬರ್ತೀನಿ. ಅಲ್ಲೋ ಅಲ್ಲೋ.
ಅಲ್ಲೂ ಇವಾಗ ಹೊಸಬಾಯಿ ಕಡೆ.
ಹೌದಾ, ಹೋರಿಗಳಲ್ವಾ?
ಹ್ಞೂ, ಎತ್ಗಳು ಹೋರಿ
ಎತ್ತುಗಳು ಅಂತ ಹೇಳ್ಬೋದಲ್ಲ.
ಎತ್ಗಳು.
1.5 ಲಕ್ಷನಾ?
ಹಾಂ, ಘಾಟಿಗೆ ಬಂದಿರಲಿಲ್ಲ.
ಎಲ್ಲಿ ಘಾಟಿ ಕಾಣಲಿಲ್ಲ?
ಘಾಟಿಗೆ 4 ಜೊತೆ ಮನೆ ತವಲೆ ಕೊಟ್ಟು ಹಾಕೊಂಡೋಗಿರೋ ಸ್ನೇಹಿತರು.
ಹೌದಾ, ಹಾಂ ಹೌದಾ. ನಾವಲ್ಲಿ ಹೋಗಿ ಒಂದು 2-3 ದಿನ ನಡೀತು ಆ ಕಡೆ ಆ ಕಡೆ. ಭಾಳ ದಿನ ಆಯ್ತು ನಿಮ್ಮ ನೋಡಿ ಅಲ್ವಾ?
ಹಾಂ, ನೆನ್ನೆ ಕೇಳಿದೆ ಯಾರೋ ಜೋಡಗಟ್ಟೆಯಲ್ಲಿ, ಇವತ್ತು ಯಾಕೋ ಬಂದಿಲ್ಲ ಅಂತಂದ್ರೆ.
ಹೌದಾ?
ನೆನ್ನೆ ಜೋಡಗಟ್ಟೆಗೆ ಹೋಗಿದೆ, ಅಲ್ಲೇ 2 ಜೊತೆ ಮಾರಿದೆ.
ಇಲ್ಲ ಬಂದಿಲ್ಲ, ಇಲ್ಲ ಬಂದಿಲ್ಲ. ಘಾಟಿಗೆ ಹೋಗಿದ್ದಲ್ಲ, ಹಂಗಾಗಿ ವಿಡಿಯೋಗಳಿದ್ವು.
ಹಾಂ
ಹ್ಞೂ ಚೆನ್ನಾಗಿದೆ. ಈ ಸಂತೆಗೆ ಈ ವಾರಕ್ಕೆ ಇದೇ ಹೈಲೈಟು.
ಹಾಂ, ಇದೆ ಟಾಪ್.
ಹ್ಞೂ ಇದೆ ಇದೆ. ಸರ್ ನಿಮ್ಮ ಹೆಸರು? ನಿಮ್ಮ Srinivas.
Srinivas, Averalli Averalli 8660409855, 8660409855.
Phone number ಇದೆ? ಹಾಂ, ಅವ್ರು ಹೇಳಿ. ಇನ್ನೊಂದ್ಸಲ ಹೇಳಿ. 8660409 855 ಹಾಕ್ತೀನಿ.
ಹಾಂ,
ನನ್ನ ಪ್ರಕಾರ ಈ ವಾರದ ಇದೇ ಹೈಲೈಟ್ ಅಂತ ಕಾಣುತ್ತೆ ರೇಟು. ಈ ವರ್ಷದ ಕೊನೆಯ ಸಂತೆ,
ಕೊನೆ ಸಂತೆ ನೋಡಿ, ಟಾಪ್ ಅಂತ ಮಾಡ್ಬಿಟ್ಟಿಲ್ಲಿ.
2024ರ ಕೊನೆಯ ಸಂತಿದು.
ಟಾಪ್
ಮುಂದಿನ 2025.
ಸರ್ ಇವರೇ ಇವರು ಓನರು.
2025. ಇಲ್ಲ, ಇವರೆಲ್ಲ ನಮ್ಮ ಮಾವ, ಇವರೇ ಎಲ್ಲ ದೊಡ್ಡ ದೊಡ್ಡ ಹೋರಿ ಕಟ್ತಾರೆ.
ಇರ್ಲಿ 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 ಇರ್ಲಿ, ಎಲ್ಲ ಗೊತ್ತಾಗೋದವರೆಲ್ಲ ನನಗೆ ಪರಿಚಯ ಇದ್ದಾರೆ ಎಲ್ಲ. 2024ರ ಕೊನೆಯ ಸಂತೆ ಇದು.
ಕೊನೆ ಅಲ್ಲ, ಕೊನೆ ಇನ್ನು ಬೆಳಿಲಿ ಅಂತ ಹೇಳಿ.
ಅವ್ರ ದಾವಣೆಗೆ ಹೋದ್ರೆ
ಅದು
ಕೊನೆ ಡೇಟ್ ಹೇಳ್ಬೇಡಿ.
30-40 ಜೊತೆ
ಅಲ್ಲ, ಕೊನೆ ಸಂತೆ ಹೇಳಬೇಕಲ್ಲ, ಕೊನೆ ಸಂತೆ ಹೇಳ್ಬೇಕು.
24. ಕೊನೆ ಡೇಟ್ ಹೇಳ್ಬೇಡಿ, ಬೆಳಿಲಿ.
2025ಕ್ಕೆ ಬೆಳೀಲಿ, ಜೋರಾಗಿ ಬೆಳೀಲಿ.
ಹೌದು ಹೌದು ಹೌದು, ಅದು ಅದು ನೋಡು,
ಹೌದು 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 ಹೌದು
30
ಈ ಕಣದಲ್ಲಿ ಕಟ್ಟಿರೋ ರಾಜ ಹುಲಿ ಇವನೇ, ದಪ್ಪವ್ರು ಯಾರು ಇಲ್ಲ.
ಹೌದು. ಆಯ್ತು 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 ಆಯ್ತು.
ಆಯ್ತು.
ಹುಡುಗರಿದ್ದಾರೆ, ಇನ್ನೂ ಬೆಳೀಲಿ, ಮಾಡ್ಬೋದು.
ಘಾಟಿಲಿ 30 ಜೊತೆ ಕಟ್ಟಿದ್ರು ಅವರು.
ಸ್ನೇಹಿತರೆ, ಈ ವರ್ಷದ ಕೊನೆಯ ಸಂತೆ 2025.
ಮಾಡ್ತಾವ್ರೆ.
ಈಗಾಗಲೇ ಮುಂದಿನ 12 ಗಂಟೆ, ರಾತ್ರಿ 12 ಗಂಟೆ ಆದಮೇಲೆ 2025 ಬರುತ್ತೆ. ಹಾಗಾಗಿ 2025ಕ್ಕೂ ಇವರು ಜಾಸ್ತಿ ಹೋರಿಗಳನ್ನ ಕಟ್ಟಲಿ ಅಂತ ಹೇಳ್ತಾ, ಗೌಡ್ರ ನಿಮ್ಮವ
ಅವರವು.
ಅವರವ
ಇದು
ಏನು ಬೆಲೆ ಕಟ್ಟೋರು?
70 ಹೇಳ್ತಾವ್ರೆ.
70
ಹಾಂ,
ಹೋರಿಗಳ ಹಸುಗಳು.
ಹಸುಗಳು ಆರರಲ್ಲು.
ಓಹೋ, 70. ಹಾಂ, ಆರಲ್ಲ.
ಆರರಲ್ಲು.
ಹಾಂ ಹಾಂ. ಇವು ಇವು ಅಲ್ಲ ಆಗಿಲ್ಲ.
ಇದು 25 ಹೇಳ್ತಾವ್ರೆ, ಅಲ್ಲಾಗಿಲ್ಲ.
ಇದು ಹಸುನೇನಾ?
ಹ್ಞೂ, ಕಟ್ಸು ಕಟ್ಸು ಪಡ್ಡೆ ಕಟ್ಸು.
ಕಟ್ಸು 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 ಕಟ್ಸು. ಆರಲ್ಲ ಅದು.
ಹ್ಞೂ,
ಹಾಂ, ಚೆನ್ನಾಗಿದಲ್ರಿ.
ಹಾಂ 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 ಹಾಂ.
ಒಳ್ಳೆ ಹೋರಿ ಕರೆ ಕಣ್ಣೆ ಕಾಣ್ತಾ ಇವು ಅಲ್ವಾ? ನೋಡಿ, ಚೆನ್ನಾಗಿದೆ. ವ್ಯಾಪಾರ ಆಗ್ಬೇಕಾದ ವಿಷಯಕ್ಕೆ ನೋಡಿದ್ರೆ ಅಲ್ವಾ?
ಇಷ್ಟೊತ್ತು ವ್ಯಾಪಾರ ಆಗ್ಬೇಕಾಯ್ತು.
ಮುಂಗಾರು ಟೈಮ್ ಚೆನ್ನಾಗಿ ನಡೆಯವು.
ಅಲ್ವಲ್ಲ ಅಲ್ವಲ್ಲ.
ಮುಂಗಾರಿ ಟೈಮಲ್ಲಿ ಇಂಥದಕ್ಕೆ ಏನು ಇರ್ತಿರ್ಲಿಲ್ಲ. ಹಾಂ, ನಾವು
ಏನು ಬೆಲೆ ಕಟ್ಟಿದ್ ನೀವು?
70.
70.
70 70. ಚೆನ್ನಾಗಿದೆ ಮರಿ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ಇದು.
ಹಾಂ.
ಏನು ಸಂತೆ ಜೋರಾಗಿದೆ ಅಲ್ವಾ?
ಸರ್ ಕಡಿಮೆನೆ.
ಕಡಿಮೆನಾ? ಹೌದಾ? ಸರ್, ಈ ಕಡೆ ಬನ್ನಿ, ಆ ಕಡೆ. ಎಲ್ಲರಿಗೂ ನಮಸ್ಕಾರ. ದಿನಾಂಕ 30-12-2024 ಸೋಮವಾರ. ನಾನಿವತ್ತು KG ಟೆಂಪಲ್ಗೆ ಬಂದಿದ್ದೇನೆ. ಪ್ರತಿ ಸೋಮವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ, ಅದರ ಜೊತೆ ಹಸುಗಳ ಸಂತೆ ಕೂಡ ನಡೆಯುತ್ತೆ, ಎಮ್ಮೆಗಳ ಸಂತೆ ಕೂಡ ನಡೆಯುತ್ತೆ. ಮೂರು ಸಂತೆಗಳ ಅಪೂರ್ವ ಸಂಗಮ KG temple. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಈಗಾಗಲೇ ಸಂತೆ ಸೇರಿದೆ. ನಾನಿವತ್ತು ಬೇಗನೆ ಬಂದೆ.
ಏನು ಬೆಲೆ ಆಯ್ತಮ್ಮ? ಏನು ಬೆಲೆ ಕಟ್ಟಿದ್ದೀರಾ?
54 ಸರ್.
54? ಹೋರಿಕರನ?
ಎರಡು ಕಡ್ಸು ಸರ್.
ಎರಡು ಕಟ್ತು. 54. ಇನ್ನೂ ಅಲ್ಲಿ ಬಂದಿಲ್ಲ.
ಇನ್ನೂ ಅಲ್ಲ ಇಲ್ಲ.
ಹಾಂ ಹಾಂ. ನೋಡಿ, ಈ ಕಲರ್ ತುಂಬ ಚೆನ್ನಾಗಿದೆ ಇದು ಅಲ್ವಾ? 54. ಈ ಸಂತೆ ಜೋರಾಗಿ ಸೇರಿದೆ ಅಲ್ವಾ?
ಹಾಂ ಸರ್, ಸರಿ.
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
56.
56. ಹೋರಿಕರನ?
ಅಲ್ಲ, ಹೆಂಗಾರ.
ಹೆಂಗರ? ಓಹೋ, ಹಸುಗಳು ಅಲ್ಲೋ ಅಲ್ಲಾಗಿಲ್ಲ.
ಅಲ್ಲ, ಇಲ್ಲ.
ಓಹೋ, ಚೆನ್ನಾಗಿ ಬೆಳೆಸಿದಾರ ಸರ್.
ಮರಿ ಇದನ್ನ ಹಾಕಲ್ವಾ ಇದಕ್ಕೆ ಜಾತ್ರೆಗೆ?
ಏನು ಬೆಲೆ ಕಟ್ಟಿದ್ದೀರಾ?
40 ಹೇಳಿದ್ವಿ ಅಣ್ಣ.
40. ತಾಯಿ ಮಗನ ಮಗಳ?
ಮಗ ಮಗ.
ತಾಯಿ ಮಗ. ಅಲ್ಲೋ ಇದು ಹಾಲು
ಹಾಲು 1 ಲೀಟ್ರ್ ಕರೀತೆ.
ಡೈಲಿ? ಹಾಂ, ಎರಡು ಟೈಮ್.
ಎರಡು ಟೈಮು ಒಂದೊಂದು 1 ಲೀಟ್ರ್ ಕರೀತೆ.
ಹ್ಞೂ ಹ್ಞೂ. ಅಲ್ಲ, ಒಂದಕ್ಕೆ 1 ಲೀಟ್ರಾ? ಎರಡು ಸಲ 2 ಲೀಟ್ರಾ?
ಹಾಂ, ಒನ್ ಟೈಮ್ 1 ಲೀಟ್ರ್.
ಹ್ಞೂ ಹ್ಞೂ. 40 ಹೇಳ್ತಾ ಇದ್ದೀರಾ. ಎಷ್ಟು ತಿಂಗಳು ಕರು ಇದು?
ಇನ್ನೂ ಒಂದು 20 ದಿನ ಆಗಿರ್ಬೇಕು ಅಷ್ಟೆ.
ಓ, 20 ದಿನ. ಓಹೋ, ಗಂಡು ಕರುನಾ?
ಹಾಂ, ಗಂಟೆ.
ಹ್ಞೂ. ಇದನ್ನೇ ಒಂದು 6 ತಿಂಗಳು ಸಾಕ್ಬೋದು ತೊಗೊಂಡೋದ್ರೆ ಯಾರು. ಹ್ಞೂ. ಹೋಗ್ತೀನಿ ಕಣ.
94. ವಿಡಿಯೋ ಮಾಡಾಕ್ ಬಿಡ್ರಿ ಗೌಡ್ರೆ.
ಹ್ಞೂ ಹ್ಞೂ ಹ್ಞೂ.
ನಿಮ್ಗೆ ಎಷ್ಟು ಕೊಡ್ತಾರೆ ನಿಮ್ಗೆ?
ಹಾಂ, ಆಮೇಲೆ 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 ಮಾತಾಡ್ತೀನಿ.
ಹಾಂ, ಆಯ್ತು ಆಯ್ತು.
ಹ್ಞೂ
ಯಾಕಮ್ಮ ಬಿಟ್ಟಿದ್ಯಾವ?
ಹ್ಞೂ.
ನೀನು ಅವ್ರು ಹೊಡಿತಾನೆ ಈಗ.
ಕುಣಿ ಕೊಡಿತಾನ ಅಲ್ಲಿ ನಾಲ್ಕಲ್ಲೋ ಆರಲ್ಲೋ ಅಂತ ಹೇಳ್ದೇನು.